ಭದ್ರಾವತಿ ಜನರಿಗೆ ಇಲ್ಲೊಂದು ಸಿಹಿ ಸುದ್ದಿ ಇದೆ. ಅದೇನಪ್ಪ ಅಂದರೆ, ಮಲೆನಾಡಿನಿಂದ ಕಲ್ಯಾಣ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶಕ್ಕೆ ನೇರ ರೈಲು ಸಂಪರ್ಕ ಕಲ್ಪಿಸುವ ಸಲುವಾಗಿ ಭದ್ರಾವತಿಯಿಂದ ಚಿಕ್ಕಜಾಜೂರು ಜಂಕ್ಷನ್ ನಡುವೆ ನೂತನ ರೈಲು ಮಾರ್ಗ ನಿರ್ಮಾಣಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ. ಮಲೆನಾಡಿನಿಂದ ಚಿತ್ರದುರ್ಗ, ಕಲ್ಯಾಣ ಕರ್ನಾಟಕ ಜಿಲ್ಲೆಗಳು ಆಂಧ್ರದ ಕಡೆಗೆ ತೆರಳಬೇಕೆಂದರೆ ಸುತ್ತಿ ಬಳಸಿ ಹೋಗಬೇಕು. ರಸ್ತೆಯಲ್ಲಿ ಮೂರ್ನಾಲ್ಕು ಗಂಟೆ ಮುಗಿದು ಹೋಗುವ ಪ್ರಯಾಣವು ರೈಲಿನಲ್ಲಿ ದಿನಗಟ್ಟಲೆ ಆಗುತ್ತದೆ. ಅದೇ ಕಾರಣಕ್ಕೆ ಹೊಸ ರೈಲು ಮಾರ್ಗ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ. ಭದ್ರಾವತಿ ಚಿಕ್ಕಜಾಜೂರು ನಡುವೆ ನೂತನ ಮಾರ್ಗ ನಿರ್ಮಿಸಿದಲ್ಲಿ ಸಂಚಾರ ಸುಲಭವಾಗುವುದಲ್ಲದೆ ಪ್ರಯಾಣದ ಅವಧಿಯೂ ತಗ್ಗಲಿದೆ. ಶಿವಮೊಗ್ಗ, ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲೆಗಳಿಗೆ ರೈಲು ಸಂಪರ್ಕ ಏರ್ಪಟ್ಟು ಸಂಚಾರ ಸುಗಮವಾಗಲಿದೆ. ಭದ್ರಾವತಿ ಚನ್ನಗಿರಿ ಚಿಕ್ಕಜಾಜೂರು ನಡುವೆ ರಸ್ತೆ ಮಾರ್ಗವಾಗಿ ಎಪ್ಪತ್ತೊಂದು ಕಿಲೋಮೀಟರ್ ಅಂತರವಿದೆ. ರೈಲು ಮಾರ್ಗದಲ್ಲಿ ಇನ್ನೂ ಹತ್ತು ಕಿಲೋಮೀಟರ್ ಕಡಿಮೆಯಾಗಬಹುದು ಅಂತ ಅಂದಾಜಿಸಲಾಗಿದೆ. ಚಿಕ್ಕಜಾಜೂರು ಬದಲಾಗಿ ಅತಿ ಹೆಚ್ಚು ಜನಸಂಚಾರ ಇರುವ ಭದ್ರಾವತಿ ಚನ್ನಗಿರಿ ಹೊಳಲ್ಕೆರೆ ನಡುವೆ ಮಾರ್ಗ ನಿರ್ಮಿಸಿದರೆ ಹೆಚ್ಚು ಜನರಿಗೆ ಅನುಕೂಲ ಆಗುತ್ತೆ ಎಂಬ ಅಭಿಪ್ರಾಯವೂ ಇದೆ. ಇದರಿಂದ ಅಂತರ ಎಂಟು ಕಿಲೋಮೀಟರ್ ಕಡಿಮೆ ಆಗುತ್ತದೆ. ಹೊಳಲ್ಕೆರೆ ಮತ್ತು ಚಿಕ್ಕಜಾಜೂರು ರೈಲು ಮಾರ್ಗ ನಡುವಿನ ಅಂತರ ಕೇವಲ ಹತ್ತು ಕಿಲೋಮೀಟರ್ ಇದೆ. ಹಾಗಾಗಿ ಚಿತ್ರದುರ್ಗ, ಕಲ್ಯಾಣ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶಕ್ಕೆ ಸಂಪರ್ಕ ಏರ್ಪಡಿಸುವ ಸಲುವಾಗಿ ಭದ್ರಾವತಿ ಚಿಕ್ಕಜಾಜೂರು ನಡುವೆ ನೂತನ ರೈಲು ಮಾರ್ಗಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಕೇಂದ್ರ ರೈಲ್ವೆ ಖಾತೆ ರಾಜ್ಯ ಸಚಿವರಾದ ವಿ ಸೋಮಣ್ಣ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಅನ್ನೋ ಮಾಹಿತಿಯನ್ನ ಸಂಸದ ಬಿ ವೈ ರಾಘವೇಂದ್ರ ನೀಡಿದ್ದಾರೆ. ಎಲ್ಲವೂ ಅಂದುಕೊಂಡಂತೆ ಆದರೆ ಈ ಬಾರಿಯ ಕೇಂದ್ರ ಬಜೆಟ್ನಲ್ಲಿ ಸರ್ವೆ ಕಾರ್ಯಕ್ಕೆ ಹಣ ಮೀಸಲಿಡುವ ಸಾಧ್ಯತೆಗಳು ಹೆಚ್ಚಾಗಿವೆ.